ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲ ಸಲ ಕಳೆದ ಬಾರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿದ್ದೆ, ಸಾಕಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಹಾಗಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರಾದರೂ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೂ ಸಹ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಕತೆಗಳು ನಿಮಗಿಷ್ಟ ಅಂದರೆ ಲೈಕ್ ಮತ್ತು ಕಮೆಂಟ್ಗಳನ್ನ ಮಾಡಿ. ಇನ್ನು ಈ ಕತೆಯ ಪಯಣ ಹೀಗೆ ಸರಾಗವಾಗಿ ಭಗವಂತ ಕೈ ಹಿಡಿದು ನಡೆಸಲಿ ಅಂತ ಅವನಿಗೆ ನಮಿಸುತ್ತಾ ಇವತ್ತಿನ ಕಥೆಯನ್ನು ಶುರು ಮಾಡೋಣ. ಇವತ್ತಿನ ಕತೆ ಬಂದು, ನಾವು ಯಾವುದೇ ಕರ್ಮಗಳನ್ನು ಮಾಡಿದರೂ, ಅಂದರೆ ಯಾವುದೇ ರೀತಿಯಾದಂತಹ ಕೆಲಸ ಮಾಡಿದರೂ ಸಹ ಅದು ಮತ್ತೆ ಮರಳಿ ನಮ್ಮ ಜೀವನಕ್ಕೆ ಬರುತ್ತೆ ಅನ್ನೋದನ್ನು ಇದು ಹೇಳ್ತಾ ಇದೆ. ಒಂದು ಪುಟ್ಟ ಹಳ್ಳಿ, ಆ ಹಳ್ಳಿಯಲ್ಲಿ ರಾಮ ಅನ್ನೋ ಒಬ್ಬ ರೈತ ಇದ್ದ. ಆ ರೈತ ಹೈನುಗಾರಿಕೆಯನ್ನು ಮಾಡ್ತಿದ್ದ. ಹಾಗಾಗಿ ಬೆಣ್ಣೆಯನ್ನು ಮಾಡಿ ಕಮ್ಮಿ ಬೆಲೆಗೆ ಸಿಟಿಗೆ ಹೋಗಿ ಮಾರ್ತಾ ಇದ್ದ. ಅದನ್ನು ತಿಳಿದ ಅಲ್ಲಿಯ ಒಬ್ಬ ಸೇಟು ತನ್ನ ಎಲ್ಲ ಬೆಣ್ಣೆಗಳನ್ನು ತೆಗೆದುಕೊಳ್ತಾ ಇದ್ದ. ಅವನೂ ಸಹ ತೂಕ ಮಾಡ್ತಾ ಇರಲಿಲ್ಲ, ಇವನಿಗೂ ಸಹ ಅದರ ಅವಶ್ಯಕತೆ ಬಂದೇ ಇರೋದಿಲ್ಲ. ಆದರೆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಸೇಟು ಈ ಬೆಣ್ಣೆ ಸರಿಯಾಗಿ ಇವನು ತಂದು ಕೊಡ್ತಿದ್ದಾನ ಅಂತ ಒಂದು ಬಾರಿ ಏನಾಗುತ್ತೆ, ಅವನಿಗೆ ಅನುಮಾನ ಬರುತ್ತೆ. ಹಾಗಾಗಿ ಆ ಬೆಣ್ಣೆಯನ್ನು ತೂಕ ಮಾಡಿದಾಗ 150 ಗ್ರಾಮ್ ಕಮ್ಮಿ ಬರುತ್ತೆ. ತಕ್ಷಣ ಸೇಟುಗೆ ತುಂಬ ಕೋಪ ಬರುತ್ತೆ. ಹಳ್ಳಿಯವನು ಮುಗ್ಧ ಅಂತ ನಾನು ಅಂದ್ಕೊಂಡು ಈ ಬೆಣ್ಣೆಯನ್ನು ತಗೊಳ್ತಾ ಇದ್ದರೆ ಇವನು ಮೋಸ ಮಾಡ್ತಾ ಇದ್ದಾನಲ್ಲ ನನಗೆ ಅಂತ ಅಂದ್ಕೊಂಡು ಕೋಪ ಬರುತ್ತೆ. ಆಗ ಮುಂದಿನ ವಾರ ಬರಲಿ ಮಾಡ್ತೀನಿ ಅಂದ್ಬಿಟ್ಟು ಮುಂದಿನ ವಾರ ರಾಮು ಆ ಬೆಣ್ಣೆಯನ್ನು ಮಾರುವ ಸಮಯಕ್ಕೆ ಪೊಲೀಸರನ್ನು ಸಹ ಕರೆಸಿ ಅವನನ್ನು ಪೊಲೀಸರ ವಶಕ್ಕೆ ಕೊಟ್ಬಿಡ್ತಾನೆ. ರಾಮುಗೆ ಏನಾಗ್ತಿದೆ ಅಂತಲೇ ಗೊತ್ತಾಗಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಪೊಲೀಸ್ ಸ್ಟೇಷನ್ಗೆ ಹೋದಾಗ ಪೊಲೀಸರು ಹೇಳ್ತಾರೆ, ನೀನು ತೂಕದಲ್ಲಿ ಮೋಸ ಮಾಡ್ತಾ ಇದ್ದೀಯಾ ಅಂತ. ಆಗ ರಾಮುಗೆ ನಗು ಬರುತ್ತೆ. ಇಲ್ಲ ಸರ್, ನಾನು ಎಲ್ಲಿ ಮೋಸ ಮಾಡಲಿ, ನಾನು ಬಡವ. ಹೌದಾ, ಹಾಗಿದ್ರೆ ನಿನ್ನ ಹಳ್ಳಿಗೆ ಹೋಗೋಣ, ಅಲ್ಲಿಂದ ತಕ್ಕಡಿ ಮತ್ತು ಬೊಟ್ಟನ್ನು ತಗೊಂಬಾ ಅಂತ ಹೇಳ್ತಾರೆ. ಆಗ ರಾಮು ಹೇಳ್ತಾನೆ, ಸಾಹೇಬ್ರೇ, ನನ್ನ ಹತ್ರ ತಕ್ಕಡಿ ಇದೆ, ಆದರೆ ಬೊಟ್ಟಿಲ್ಲ ಅಂತ. ಆಗ ಪೊಲೀಸ್ನವ್ರು ವಿಚಾರಿಸ್ತಾರೆ, ಹಾಗಿದ್ರೆ ಹೇಗೆ ತೂಕ ಮಾಡ್ತೀಯಾ? ನಾನು ಪ್ರತಿ ಬಾರಿ ಅಂಗಡಿಗೆ ಬಂದಾಗಲೂ ಸಹ 1 kg ಸಕ್ಕರೆಯನ್ನು ತೆಗೆದುಕೊಳ್ತೀನಿ ಈ ಸೇಟುಗಳ ಹತ್ರ. ಹಾಗಾಗಿ ಅದೇ ಸಕ್ಕರೆಯನ್ನು ಸೇಟು ಸರಿಯಾಗಿ ತೂಕ ಮಾಡಿದ್ದಾರೆ ಅಂತ ಏನು ಮಾಡ್ತೀನಿ, ಒಂದು ಕಡೆ ಈ ಸಕ್ಕರೆಯನ್ನು ಇಟ್ಟು ಇನ್ನೊಂದು ಕಡೆ ಬೆಣ್ಣೆಯನ್ನು ತೂಕ ಮಾಡಿ ಕೊಡ್ತೀನಿ. ಹಾಗಾಗಿ ಸೇಟು ಎಷ್ಟು ತೂಕದ ಅಳತೆಯ ಸಕ್ಕರೆಯನ್ನು ಕೊಡ್ತಾರೋ ಅಷ್ಟೇ ತೂಕದ ಬೆಣ್ಣೆಯನ್ನು ನಾನು ಕೊಡ್ತಾ ಇದ್ದೀನಿ, ಹಾಗಾಗಿ ನನ್ನದೇನೂ ತಪ್ಪಿಲ್ಲ ಅಂತ ಹೇಳ್ತಾನೆ. ಅದನ್ನು ಕೇಳಿದ ಮೇಲೆ ಸೇಟುಗೆ ಅವಮಾನದಿಂದ ತಲೆ ತಗ್ಗಿಸೋವಂಥ ಪರಿಸ್ಥಿತಿ ಬರುತ್ತೆ. ಅಂದರೆ ಇವನು ಕಮ್ಮಿ ಕೊಟ್ಟಿದ್ದಕ್ಕೆ ಅವನೂ ಸಹ ಕಮ್ಮಿ ಕೊಡ್ತಾ ಇದ್ದಾನೆ. ಅಂದರೆ ಇಲ್ಲಿ ಜೀವನದಲ್ಲೂ ಅಷ್ಟೇ, ನಾವು ಜನರಿಗೆ ಸುಖವನ್ನು ಕೊಟ್ಟರೆ ನಮಗೆ ಸುಖ ಸಿಕ್ಕುತ್ತೆ, ದುಃಖವನ್ನು ಕೊಟ್ಟರೆ ದುಃಖ ಸಿಕ್ಕುತ್ತೆ. ಹಾಗಾಗಿ ಆದಷ್ಟು ಧರ್ಮ ಮಾರ್ಗದಲ್ಲಿ ನಡೆಯೋಣ, ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡೋಣ, ಸಮಯ ಸಿಕ್ಕಾಗಲೆಲ್ಲ ಎಂದಿನಂತೆ ದೇವರ ನಾಮಸ್ಮರಣೆ ಮಾಡೋಣ. ಓಂ ನಮೋ ನಾರಾಯಣಾಯ.